Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big
ಇವತ್ತು ಕಬ್ಬು ಬೆಳೆದಂತ ರೈತರ ಕಿಚ್ಚು ದಿನೇ ದಿನೇ ಆಕ್ರೋಶ ಹೇಳ್ತಾ ಇದೆ. ಏನು ಈ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ರೈತರು ಏನು ಕಬ್ಬು ಬೆಳೆಯ ಅವಲಂಬಿತರಾಗಿರ್ತಕ್ಕಂಥ ರೈತರು ಆಗಿರ್ತಾರೆ. ಅವರಿಗೆ ಯೋಗ್ಯವಾದ ಬೆಲೆ ಮೂರ್ ಸಾವಿರದ ಐದುನೂರು ರೂಪಾಯಿ ದರ ನೀಡಲೇಬೇಕು. ಮೂರ್ ಸಾವಿರದ ಐದುನೂರು ರೂಪಾಯಿ ದರ ಕೊಡುವವರೆಗೂ ಕೂಡ ನಮ್ಮ ಹೋರಾಟ ನಿರಂತರ ಅಂತ ಹೇಳಿ ಇವತ್ತಿನ ದಿವಸ ಮೊದಲನೇ ದಿನದಿಂದ ಆರನೇ ದಿವಸದವರೆಗೆ ಗೋಕಾಕ ಮೂಡಲಗಿ ಭಾಗದಲ್ಲಿ ಸಾಕಷ್ಟು ಲಕ್ಷಾನುಗಟ್ಟಲೆ ರೈತರು ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಇವತ್ತು ಹೋರಾಟವನ್ನ ಮಾಡ್ತಿದ್ದಾರೆ. ಅದೇ ಮಾದರಿಯಲ್ಲಿ ಕೂಡ ಬೈಲಹೊಂಗಲದಲ್ಲಿಯೂ ಕೂಡ ಹಾಗೂ ಕಿತ್ತೂರು ಹಾಗೂ ಬೆಳಗಾವು ಈ ಭಾಗದಲ್ಲಿಯೂ ಕೂಡ ರೈತರು ಕಬ್ಬಿನ ಬೆಳೆ ಬೆಳೆಯುವಂತ ರೈತರಿದ್ದಾರೆ. ಅವರು ಕೂಡ ಇವತ್ತು ನಿರಂತರವಾಗಿ ತಮ್ಮ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಇವತ್ತು ಏನು ಬೈಲಹೊಂಗಲ ಹಾಗೂ ಸವದತ್ತಿ ಭಾಗದ ಮಧ್ಯದಲ್ಲಿರ್ತಕ್ಕಂಥ ಒಂದು ಚಚಡಿ ಗ್ರಾಮ, ಚಚಡಿ ಗ್ರಾಮದ ಬಳಿ ಇರ್ತಕ್ಕಂಥ ಕ್ರಾಸ್ನಲ್ಲಿ ಇವತ್ತು ರೈತರ ಆಕ್ರೋಶವು ಕೂಡ ಆ, ಪ್ರಾರಂಭವಾಗಿದೆ. ಏನು ಬಾಗಲಕೋಟೆ ಬೆಳಗಾವಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ತಮ್ಮ ಆಕ್ರೋಶವನ್ನ ಹೊರಗೆ ಹಾಕ್ತಿದ್ದಾರೆ. ಕಬ್ಬಿನ ಬೆಳೆಗೆ ಸೂಕ್ತವಾದ ಬೆಲೆಯನ್ನು ನೀಡಬೇಕು, ಸೂಕ್ತವಾದ ದರವನ್ನು ಕೊಡಬೇಕು. ಯಾಕಂತಂದ್ರೆ ಕಬ್ಬು ಬೆಳೆಯಿಂದ ಬೈ ಪ್ರಾಡಕ್ಟ್ಗಳು ಬಹಳಷ್ಟು ಬರ್ತಾ ಇದ್ದಾವೆ, ನಿಮಗೆ ಬಹಳಷ್ಟು ಲಾಭಗಳ ಲಾಭದಾಯಕ ಬೆಳೆಯಾಗಿರ್ತದೆ. ಆದ ಕಾರಣ ನಮಗೆ ಕೂಡ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡೋದ್ರಿಂದ ನಿಮಗೇನು ಯಾವುದೇ ರೀತಿ ಹಾನಿ ಆಗುವುದಿಲ್ಲ. ಅದಕ್ಕಾಗಿ ವಿನಂತಿ ಪೂರ್ವಕವಾಗಿ ರೈತರು ತಾಳ್ಮೆಯಿಂದ ಇವತ್ತು ಏನು ತಮ್ಮ ಒಂದು ವಿಶ್ವಾಸದ ಕಟ್ಟೆ ಮೀರಿದ್ರೂ ಕೂಡ ಅವರ ಒಂದು ಭಾವನೆಗಳು ಎಷ್ಟು ಮುಗ್ಧವಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಬನ್ನಿ ಸರ್, ಈಗ ಕೇಳೋಣ. ನಮಸ್ಕಾರ.
ನಮಸ್ಕಾರ
ಸರ್. ಏನು ಆ, ಕಬ್ಬಿನ ದರ ನಿಮಗೆ ಯಾವ ರೀತಿ ದರ ಕೊಡಬೇಕು ಹಾಗೂ ರೈತರು ಇಲ್ಲಿವರೆಗೆ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಸ್ಪಂದನೆ ಕೊಡ್ತಾ ಇಲ್ಲ.
ಯಾವುದೇ ತರದ ಕಣ್ಣು ಇಲ್ಲ, ಕಿವಿಯೂ ಇಲ್ಲ. ನಾವು ಉತ್ತರ ಕರ್ನಾಟಕದವರು ಏಳು ದಿನದಿಂದ ನಾವು ಈ ನಿರಂತರ ಹೋರಾಟ ಮಾಡಾಕತ್ತೀವಿ. ಸರ ರಾಜ್ಯ ಸರ್ಕಾರದವ್ರು ಇದು ಕಣ್ಣೆತ್ತಿ ನೋಡ್ತಾ ಇಲ್ಲ. ನಮಗೆ ಇದರ ಪರವಾಗಿ ಮೂರ್ ಸಾವಿರದ ಐದುನೂರ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡೋ ಮಟ್ಟ ಯಾವುದೇ ಹಿಂದೆ ಸರಿ ಮಾತಾ ಇಲ್ಲ, ಸರಿಯೋದಿಲ್ಲ. ಈ ರಾಜ್ಯ ಸರ್ಕಾರಕ್ಕೆ ಸಿ ಎಂ ಅವರಿಗೆ ಮನವಿ ಕೊಡ್ತಿದ್ದೀವಿ. ಇಲ್ಲಿ ಮಟ್ಟ ನಮಗೆ ದಾದ್ ಮಾಡ್ತಾ ರೈತರಂದ್ರೆ ಏನ್ ತಿಳ್ಕೊಂತಾರೆ ಇವರು? ರೈತರಂದ್ರೆ ಬಿಡಾಡಿ ಅಂತ ತಿಳ್ಕೊಂಡಾರ. ತಮ್ಮ ಏನೋ ಏನಾದ್ರು ಪೋಡಿ ಮಾಡ್ಬೇಕಾದ್ರ ಇಂತಿಷ್ಟು ದರ ನಿಗದಿ ಮಾಡ್ತಾರ. ಈ ನಮ್ಮ ರೈತ ರೈತರಿಗೆ ಕೊಡ್ಬೇಕಾದ್ರೆ ಮೀನಾ ಮೇಸ ಮಾಡ್ದ ಏನು ಎನಿಸ್ತಾರ. ಎಲ್ಲಿವರೆಗೆ ತಡಿಬೇಕು ರೈತರು? ರೈತರು ಕಟ್ಟೆ ಮೀರ್ತಾ ಇದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ವಿ- ವಿಧಾನಸೌಧ ನುಗ್ಗುವಂತ ಕಾಲು ಸಹ ಬರುತ್ತದೆ. ದಯವಿಟ್ಟು ಈ ಸದ್ಯಕ್ಕ ಇಮಿಡಿಯೇಟ್ಲಿ ನಮಗ ಯೋಗ್ಯ ದರವಾದ ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನು ಕೊಡಬೇಕೆಂದು ತಮ್ಮ ಟಿವಿ ಮುಖಾಂತರ ಮನವಿ ಮಾಡುತ್ತೇನೆ. ಹಾಗೂ ಇವತ್ತಿನ ಈ ನಮ್ಮ ಈ ಸಂಘಟನೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಅವರ ಸಹಕಾರ ಬಹಳ ಚೆನ್ನಾಗಿ ಆಯ್ತು. ಇವತ್ತು ಮುಂಜಾನಿಂದ ನಮ್ಮ ಬೆನ್ನ ನಿಂತಿದ್ದಾರೆ. ನಮಗೆ ಎಲ್ಲ ತರದ ಸಹಾಯ ಸಹಕಾರಗಳನ್ನು ಎಲ್ಲರೂ ಮಾಡಿರ್ತಾರೆ. ಆದ್ದರಿಂದ ಸರ್ಕಾರ ಈ ಹೋರಾಟವನ್ನು ಮ- ಮೊಟಕುಗೊಳಿಸಬೇಕಾದರೆ ಮೂರು ಸಾವಿರದ ಐದ್ನೂರು ರೂಪಾಯಿ ದರ ದರ ನಿಗದಿ ಮಾಡಲೇಬೇಕು. ಒಂದು ವೇಳೆ ಮೂರು ಸಾವಿರದ ಐದ್ನೂರು ರೂಪಾಯಿ ನಿಗದಿ ಮಾಡದಿದ್ದರೆ ನಾಳೆ ದಿವಸ ರಾಷ್ಟ್ರೀಯ ರಾ- ರಾಜ್- ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಬೇಕಾಗುತ್ತದೆ ಅಂತ ಈ ಮೂಲಕ ತಮ್ಮ ಮೂಲ ಟಿವಿ ಮುಖಾಂತರ ತಿಳಿಸುತ್ತೇವೆ.
ಇನ್ನು ರೈತರ ಆಕ್ರೋಶ ಇವತ್ತು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸರ್ಕಾರ ಇದನ್ನ ಆ, ತಕ್ಷಣ ಕೈಗೆ ತಗೊಳ್ಬೇಕು. ಯಾಕೆಂದ್ರೆ ರೈತರ ಆಕ್ರೋಶ ಇವತ್ತು ಕಟ್ಟೆ ಹೊಡೆದ್ರೆ ನಾಳೆ ಕಾನೂನು ರೀತಿಯಾಗಿರ್ತಕ್ಕಂಥ ಒಂದು ಕಾನೂನು ಚೌಕಟ್ಟನ್ನ ಮೀರಿ ರೈತರು ಹೋರಾಟ ಮಾಡುವಂತ ಸಂದರ್ಭ ಬರುತ್ತದೆ. ಆದ ಕಾರಣ ರೈತರು ಹೇಳಿದಾಗೆ ಇವತ್ತು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ, ಕಬ್ಬಿನ ದರ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ನೀಡಲೇಬೇಕಂತ ಹೇಳಿ ಒತ್ತ ರೈತರು ಇವತ್ತು ಸಾಕಷ್ಟು ತಾಳ್ಮೆಯನ್ನ ಕಾಪಾಡಿಕೊಂಡು ತಾಳ್ಮೆಯಿಂದ ಹೋರಾಟ ಮಾಡಿದ್ರು ಕೂಡ ಇವತ್ತು ನಮಗೆ ಸೂಕ್ತವಾದ ಬೆಲೆಯನ್ನ ನೀಡ್ತಾ ಇಲ್ಲ. ಈ ಬೆಲೆಗೆ, ಈ ಕಬ್ಬಿನ ಬೆಲೆಗೆ ನಿಗದಿ ಆಗದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಕೈಗೊಳ್ತೀವಿ, ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಒಂದು ವೇಳೆ ಸರ್ಕಾರ ಇದಕ್ಕೆ ತಕ್ಷಣ ಈ ವಿಷಯವಾಗಿ ಕೈಗೆತ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಉಗ್ರವಾದಂಥ ಹೋರಾಟದಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ. ಏನು ಪಂಜಾಬ್ ಮಾದರಿಯಲ್ಲಿ ಹೋರಾಟದ ಕ್ರಾಂತಿ ಏನಾಗ್ತಾ ಇದೆಯಲ್ಲ, ಆ ಮಾದರಿಯಲ್ಲಿ ಕೂಡ ನಾವು ರೈತರು ಹೋರಾಟ ಮಾಡಲು ನಾವು ಸಿದ್ಧರಿದ್ದೀವಿ ಅಂತ ಹೇಳಿ ಇವತ್ತು ಆ, ಈ ಮುಖಾಂತರ ಆ, ರೈತರು ತಮಗೆ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾಮ್ಯಾನ್ ಗಣೇಶ್ ನಲ್ವಡೆ ಜೊತೆ ಕಿತ್ತೂರು ಕ್ರಾಂತಿ ಟಿವಿ, ಮಹಾಂತೇಶ್ವರಿ ಮಠ.